ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮಾಯಿ ಥಾಂಬ್ ಥಾಂಬ್ ಆತ್ಮಹತ್ಯಾ ಕರಿಣಾ करण्याकरिता तू जन्माला आली नाहीस. जीव देणाऱ्यांना वाचविण्यासाठी तुझा जन्म आहे. तुझ्या हातून जगदोद्धाराचे थोर कार्य व्हावयाचे आहे. लवकर हुबळीला जा. सिद्धारूढ स्वामींच्या कृपेने तू सुखरूप होशील ಅಂತ ಹೇಳಿ ಒಂದು ಚಮತ್ಕಾರಿಕವಾದಂಥ ಘಟನೆ ಬೆಳಗಾವಿ ಪುಣ್ಯ ಕಲಾವತಿ ಆಯಿಯವರ ಜೀವನದಲ್ಲಿ ನಡೀತೈತಿ. ಜೀವನದೊಳಗೆ ಎಂತಹ ಕಠಿಣವಾದಂತಹ ಪ್ರಸಂಗಗಳು ಬಂದ್ರೂ ಸಹಿತ ಸದ್ಗುರುವಿನ ಕೃಪಾ ಇತ್ತು ಅಂದ್ರೆ ಆ ಮನುಷ್ಯ ಪರಮಾತ್ಮನ ಆಗತಾನೋ ಅನ್ನೋದಕ್ಕೆ ಜೀವಂತ ಸಾಕ್ಷಿ ಬೆಳಗಾವಿ ಅನಗೋಳ ಹರಿಮಂದಿರದ ಪೂಜ್ಯ ಕಲಾವತಿ ಆಯಿಯವರ ಜೀವನನ ಜೀವಂತ ಸಾಕ್ಷಿ ಐತಿ. ಆಯಿಯವರು ಜೀವನದಲ್ಲಿ ಪಟ್ಟಂತಹ ಕಷ್ಟಗಳನ್ನು ನಾವು ಒಂದು ಸ್ವಲ್ಪ ಅವಲೋಕನ ಮಾಡಿ ನೋಡಿಬಿಟ್ರೆ ನಾವು ಪಡುವಂಥ ಕಷ್ಟಗಳು ಯಾವುವು ಅಲ್ಲಪ್ಪ ಅಂತ ಅನಿಸ್ಬಿಡ್ತೈತಿ. ಹತ್ತೊಂಬತ್ತು ನೂರ ಎಂಟರೊಳಗೆ ಋಷಿ ಪಂಚಮಿ ಅಂದ್ರೆ ಗಣೇಶ್ ಚತುರ್ಥಿ ಆದ ಮರನೇ ದಿನ ಬರುವಂಥ ಋಷಿ ಪಂಚಮಿಯ ದಿವಸ ಆಯಿಯವರು ಈ ಭೂಮಿಗೆ ಅವತಾರವನ್ನು ಎತ್ತಿದರು. ಬಾಬುರಾವ್ ಅನ್ನುವಂಥ ಪುಣ್ಯಾತ್ಮರು, ಸೀತಾಬಾಯಿ ಅನ್ನುವಂಥ ಪುಣ್ಯಾತ್ಮಳು, ಈ ಪುಣ್ಯ ದಂಪತಿಗಳ ಗರ್ಭದೊಳಗೆ ಆಯಿಯವರ ಜನ್ಮ ಆತು. ಸಹಸ್ರಲಿಂಗಾರ್ಚನೆಯನ್ನು ಕೈಕೊಂಡಿದ್ದರು ದಂಪತಿಗಳು. ನಮಗೆ ಲಗ್ನವಾಗಿ ಬಹಳ ದಿನ ಆಗೈತಿ, ನಮಗೆ ಮಕ್ಕಳು ಬೇಕು, ಸಂತಾನ ಭಾಗ್ಯ ಬೇಕಂಥೇಳಿ ಬಾಬುರಾವ್ ಅವರು ಮತ್ತು ಸೀತಾಮಾಯಿಯವರು ವ್ರತ ಆಚರಣೆ ಮಾಡಿದರು. ನವರಾತ್ರಿ ದುರ್ಗಾಷ್ಟಮಿಯ ದಿವಸ ಆ ವ್ರತ ಸಂಪನ್ನವಾಯಿತು. ಅವತ್ತಿನ ದಿವಸನ ಜಗನ್ಮಾತೆ ಆ ಬಾಬುರಾವ್ ಅವರ ಕನಸಿನೊಳಗೆ ದರ್ಶನ ಕೊಟ್ಟು ಹೇಳ್ತಾಳ, ನಾನು ನಿಮ್ಮ ಮಗಳಾಗಿ ಹುಟ್ಟಿ ಬರ್ತೇನೆ ಅಂತ ಹೇಳ್ಕ್ಯಾರ. ಆವಾಗ ಆ ಜಗನ್ಮಾತೆ ಆದಿಶಕ್ತಿಯ ಸ್ವರೂಪನ ಈ ಬೆಳಗಾವಿಯ ಅನಗೋಳದ ಹರಿಮಂದಿರದ ಆಯಿಯವರ ಜನ್ಮವನ್ನು ಎತ್ತಿ ಬಂದರು ನೋಡ್ರಿ. ರಾಜಗೋಪಾಲ ಮಲ್ಲಾಪುರ ಅನ್ನುವಂಥ ಪುಣ್ಯಾತ್ಮರ ಜೊತೆಗೆ ಇವರ ಲಗ್ನನೂ ಆಗತೈತಿ. ಹದಿನೈದನೇ ವರ್ಷಕ್ಕೆ ಇವರದ ಲಗ್ನ ಆಗ್ತೈತಿ. ಹದಿನೇಳನೇ ವರ್ಷಕ್ಕೆ ಒಂದು, ಹತ್ತೊಂಬತ್ತನೇ ವರ್ಷಕ್ಕೊಂದು, ಎರಡು ಮಕ್ಕಳನ್ನು ಹುಟ್ಟುತ್ತಾವೆ ಇವ್ರಿಗೆ. ಮತ್ತು ಪರಮಪೂಜ್ಯ ಪೂರ್ಣಾನಂದ ಮಹಾಸ್ವಾಮಿಗಳು ಈ ಆಯಿಯವರ ಜನ್ಮ ಕುಂಡಲಿಯನ್ನು ನೋಡಿ ಒಂದು ಮಾತು ಹೇಳಿದ್ರಂತೆ. ಏನಂದ್ರೆ, ನಿನ್ನ ಮಗಳು ಸಾಮಾನ್ಯಳಲ್ಲಪ್ಪ, ಇವಳು ಜಗನ್ಮಾತೆಯ ಶಕ್ತಿ ಸ್ವರೂಪಳಿದ್ದಾಳ, ಇವಳು ಥೋರ ಪುರುಷಳಾಗ್ತಾಳ ಅಂತ ಹೇಳಿದ್ರಂತ ನೋಡ್ರಿ. ಮತ್ತೊಂದು ಮಾತು ಹೇಳಿದ್ರಂತೆ ಏನಂದ್ರೆ, ಹದಿನೆಂಟು ವರ್ಷದ ಮಠ, ಹದಿನೆಂಟರಿಂದ ಹತ್ತೊಂಬತ್ತು ವರ್ಷದ ಮಠ ಅಷ್ಟ ಈಕೆ ನಿಮ್ಮ ಮನೆಯೊಳಗೆ ನಿಮ್ಮ ಮಗಳಾಗಿ ಇಳ್ತಾಳ, ಮುಂದೆ ಈಕೆ ಜಗತ್ ಕಲ್ಯಾಣಕ್ಕಾಗಿ ವೈರಾಗ್ಯವನ್ನು ತಾಳ್ತಾಳು ಅಂತ ಭವಿಷ್ಯ ನುಡಿದಿದ್ರಂತ ಪೂರ್ಣಾನಂದ ಮಹಾಸ್ವಾಮಿಗಳು. ಹಂಗ ಆತು. ಹದಿನೆಂಟನೇ ವರ್ಷದವರಿದ್ದಾಗನ ಎರಡನೆಯ ಗರ್ಭ ಧರಿಸಿದ್ರು ಆಯಿಯವರು. ಅದ ಸಮಯದೊಳಗನ ಅವರ ಪತಿದೇವರು ರಾಜಗೋಪಾಲ್ ಮಲ್ಲಾಪುರವರು ಹೃದಯಾಘಾತದಿಂದ ದೇಹವನ್ನು ಬಿಡ್ತಾರೆ. ಆ ಸಂಕಟವನ್ನು ತಾಳಲಾರ್ದ ಜೀವನದೊಳಗೆ ಇಂತಹ ಪರಿಸ್ಥಿತಿ ಬರಬಾರ್ದು ಅಂಥೇಳಿ ಆಯಿಯವರು ರುಕ್ಮಾಬಾಯಿ ಮಲ್ಲಾಪುರ ಅವರ ಹೆಸರು ಮೊದಲು ಪೂರ್ವಾಶ್ರಮದ ಹೆಸರು, ಹಿತ್ತಲದೊಳಗಿದ್ದಂಥ ಒಂದು ಬಾವಿ ಒಳಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೋಬೇಕಂತ ಹೋಗಿದ್ರಂತ. ಆವಾಗ ಅಲ್ಲಿ ಒಬ್ಬ ಸಾಧು ಬಂದು ಹೇಳ್ತಾನೆ ಹಿಂದಿನಿಂದ ಏನಂದರೆ, ಆಯಿ ಥಾಂಬ್ ಥಾಂಬ್ ಮಾಯಿ ಥಾಂಬ್, आत्महत्या करण्याकरिता तू जन्माला आली नाहीस. जीव देणाऱ्यांना वाचविण्यासाठी तुझा जन्म आहे. तुझ्या हातून जगदोद्धाराचे थोर कार्य व्हावयाचे आहे. लवकर हुबळीला जा. सिद्धारूढ स्वामींच्या कृपेने तू सुखरूप होईल ಅಂತ ಹೇಳಿ ಅದೃಶ್ಯರಾದಂಥ ಆ ಸಾಧುಗಳು. ಏನಂದ್ರೆ, ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ನೀ ಹುಟ್ಟಿಲ್ಲ. ಯಾರು ಜೀವನದೊಳಗೆ ಬ್ಯಾಸತ್ತು ಆತ್ಮಹತ್ಯೆಯನ್ನು ಮಾಡ್ಕೋಬೇಕಂತಾರಲ್ಲ, ಅವರನ್ನು ರಕ್ಷಣೆ ಮಾಡೋಕೆ ನೀ ಹುಟ್ಟಿದಿ. ನಿನ್ನ ಕೈಯಿಂದ ಜಗದುದ್ಧಾರದ ಕಾರ್ಯಗಳು ಭಾಳ ಆಗಬೇಕಾಗಿದಾವೆ. ಅದಕ್ಕೆ ಆದಷ್ಟು ಲಗುನ ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢ ಮಹಾತ್ಮರ ಸೇವೆಯನ್ನು ಮಾಡು, ಅವರ ಕೃಪೆಯಿಂದ ನೀ ಸುಖರೂಪಳಾಗತಿ ಅಂತ ಹೇಳಿ ಮಾಯವಾದ ಸಾಧು. ಆವಾಗ ಆಯಿಯವರು ಗರ್ಭವತಿ ಅದಾರ, ಎರಡನೇ ಮಗ್ಗ. ಅಂಥದ್ರೊಳಗೆ ತಮ್ಮ ಮನೆಯೊಳಗಿನ ಎಲ್ಲ ವಸ್ತುಗಳನ್ನು ಯಾರಿಗೇನು ಬೇಕೋ ಅವರಿಗೆಲ್ಲ ಹಂಚಿ, ದೇವರ ಜಗಲಿ ಮ್ಯಾಲೆ ಎಂಟು ರೂಪಾಯಿ ದಕ್ಷಿಣ ಇಟ್ಟು ಅಲ್ಲಿದ್ದಂತಹ ಬ್ರಾಹ್ಮಣರಿಗೆ ದೇವರನ್ನು ಸಹಿತ ತೊಗೊಂಡು ಹೋಗ್ರಪ್ಪ ಅಂತ ಕೊಟ್ಟು ಕಳಿಸಿ ಗೋಕರ್ಣಕ್ಕೆ ಬಂದು ತಮ್ಮ ತವರು ಮನೆ ಅಲ್ಲಿ ಎರಡನೇ ಮಗುವಿಗೆ ಜನ್ಮವನ್ನು ಕೊಟ್ಟು, ಆ ಮಗು ಇನ್ನೂ ಆರು ತಿಂಗಳಿದ್ದಾಗನ ಅಲ್ಲಿಂದ ನೇರವಾಗಿ ಹುಬ್ಬಳ್ಳಿಗೆ ಆಯಿಯವರು ಬಂದ ಸಿದ್ಧಾರೂಢ ಅಪ್ಪನ ಒಂದು ದರ್ಶನ ಪಡಿತಾರೆ. ಆ ಸಮಯದೊಳಗೆ ಸಿದ್ಧಾರೂಢಪ್ಪವರು ಒಂದು ಮಾತಂದ್ರಂತ, ಬಂದೇನವ ನಿನ್ನ ದಾರಿ ಬಹಳ ದಿವಸದಿಂದ ಕಾಯಕತ್ತಿದ್ದೆ ಅಂದ್ರಂತ ಸಿದ್ಧಾರೂಢರು. ಆಯಿಯವರಿಗೆ ಒಂದು ವಿಶೇಷವಾದಂಥ ಅನುಭವ ಏನಂದ್ರೆ, ಯಾವ ಒಬ್ಬ ಮಹಾತ್ಮ ಆತ್ಮಹತ್ಯೆ ಮಾಡ್ಕೊಳ್ಬೇಡ, ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢರಿಗೆ ಶರಣಾಗು ಅಂತ ಹೇಳಿದ್ದಲ್ಲ, ಅದೇ ಧ್ವನಿನ ಸಿದ್ಧಾರೂಢರ ಧ್ವನಿ ಇತ್ತು. ಆನಂದ ಬಾಷ್ಪಗಳನ್ನು ಸುರಿಸಿದ್ಲು, ನಾ ಧನ್ಯನಾದೆ ಅಂದ್ಲು ಆಯಿ. ಅಂತಹ ಆಯಿಯವರು ಪೂರ್ವಾಶ್ರಮದ ರುಕುಮಾಬಾಯಿಯವರು ವಿಶೇಷವಾದ ಸೇವೆಯನ್ನು ಮಾಡಿದರು ಸಿದ್ಧಾರೂಢರ ಮಠದೊಳಗೆ. ಒಂದೇ ಸೀರೆ, ಅದನ್ನು ಅರ್ಧ ಹಿಂಡಬೇಕು, ಅರ್ಧ ಒಣಗಿಸಿ ಮತ್ತೆ ಉಟ್ಕೋಬೇಕು.
ನಿದ್ದೆ ಕಡಿಮೆ ಮಾಡೋದು, ಕೆಲಸ ಜಾಸ್ತಿ ಮಾಡೋದು, ಊಟ ಮಾಡೋಂಗಿಲ್ಲ, ಯಾರು ಕೊಟ್ಟರೆ ಒಂದು ಹಣ್ಣು ತಿನ್ನೋದು, ಇಲ್ಲಪ್ಪ ಅಂದರೆ ಇಲ್ಲ ಇಲ್ಲ. ಹಿಂಗೆ ಆಯಿಯವರು ಅತ್ಯಂತ ಕಠೋರವಾದಂಥ ತಪಸ್ಸಾಚರಿಸಿದಂಗೆ ಸಿದ್ಧಾರೂಢರ ಮಠದೊಳಗೆ ಸೇವೆಯನ್ನು ಮಾಡಿದ್ರು. ಗಚ್ಚ ಹೊತ್ತರು. ಮಲ್ಕೊಳಾಕ ಒಂದು ಹರಿದಿದ ತಟ್ಟ, ತಲೆ ಬುಡಕ್ಕಿಟ್ಕೊಳಕ್ಕೆ ಒಂದು ಇಟ್ಟಂಗಿ, ಹಾಳ ಬಿ ಒಡಕ್ಕೆ ಇಟ್ಟಂಗಿ ಇಟ್ಕೊಂಡು ಮಲ್ಕೊಂಡು ಸೇವೆಯನ್ನು ಮಾಡಿದಂಥ ಪುಣ್ಯಾತ್ಮರು ಕಲಾವತಿ ಆಯಿಯವರು. ಆಯಿಯವರ ಸೇವೆಯನ್ನು ಮೆಚ್ಚಿದಂತಹ ಸಿದ್ಧಾರೂಢಪ್ಪನವರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರೊಳಗೆ ನೀನು ಕಲಾವಂತಳಿದ್ದಿ, ಸರ್ವ ಕಲಾಗುಣ ಸಂಪನ್ನಳದಿ, ಅದಕ್ಕಾಗಿ ನಿನಗೆ ಕಲಾವತಿ ಅಂತ ನಾಮಕರಣ ಮಾಡ್ತೀನಿ ಅಂಥೇಳಿ ದಸರಾ ಹಬ್ಬದ ದಿವಸ ಅವರಿಗೆ ಕಲಾವತಿ ಅಂಥೇಳಿ ಕರ ನಾಮಕರಣ ಮಾಡ್ತಾರೆ. ಮುಂದೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಶ್ರಾವಣ ಮಾಸದ ಒಂದನೇ ಸೋಮವಾರ ಸಿದ್ಧಾರೂಢರು ಆಯಿಯವರನ್ನು ಏಕಾಂತದ ಒಳಗೆ ತಮ್ಮ ಹಂತಕ್ಕೆ ಕರ್ಕೊಂಡು, ನಾನು ಅವತಾರ ಸಮಾಪ್ತಿ ಮಾಡುವ ಕಾರ್ಯ ಸಮೀಪಿಸೈತಿ, ಸ್ವಲ್ಪ ದಿವಸದೊಳಗೆ ಈ ದೇಹವನ್ನು ನಾ ತ್ಯಜಿಸ್ತೇನೆ, ಅದಕ್ಕಾಗಿ ನಾ ದೇಹ ತ್ಯಜಿಸಿದ ನಂತರ ಆರು ತಿಂಗಳ ಹುಬ್ಬಳ್ಳಿ ಒಳಗನ ಉಳಿದು ಕಠೋರವಾದಂಥ ಒಂದು ವ್ರತವನ್ನು ಆಚರಿಸಂಥೇಳಿ ಆ ಆಯಿಯವರಿಗೆ ಮಂತ್ರೋಪದೇಶವನ್ನು ಮಾಡಿ, ನಂತರ ಹನ್ನೆರಡು ವರ್ಷ ನೀ ಲೋಕ ಸಂಚಾರವನ್ನು ಮಾಡಿ ಸಾಧು ಸಂತರನ್ನು ಭೇಟಿಯಾಗಿ ಗುರುವಿನ ಮಹಿಮೆಯನ್ನು ಜಗತ್ತಿಗೆ ಸಾರು. ಹನ್ನೆರಡು ವರ್ಷದ ನಂತರ ನಿನಗೆ ಪೂರ್ಣ ಅನುಗ್ರಹವಾಗತೈತಿ ನಂದಂಥೇಳಿ ಸಿದ್ಧಾರೂಢಪ್ಪಗಳು ಹೇಳಿದ್ರಂತ. ಒಂದನೇ ಸೋಮವಾರ ಆಯಿಯವರಿಗೆ ಈ ಮಾತು ಹೇಳಿದಾರ. ಮುಂದೆ ಮೂರನೇ ಸೋಮವಾರ ಆಗಿ ಮರದ ಮುಂದೆ ಬುಧವಾರ ದಿವಸ ಸಿದ್ಧಾರೂಢಪ್ಪವರು ದೇಹವನ್ನು ತ್ಯಜಿಸ್ತಾರೆ. ಸಿದ್ಧಾರೂಢಪ್ಪ ಹೇಳಿದಂಗೆ ಹುಬ್ಬಳ್ಳಿ ಒಳಗನ ಉಳಿದು ಆರು ತಿಂಗಳು ಕಠೋರವಾದಂಥ ತಪಸ್ಸು ಆಚರಿಸಿದಂಗೆ ತಣ್ಣೀರು ಜಳಕ ಮಾಡೋದು ಮೂರು ಹೊತ್ತ, ಒಂದ ಹೊತ್ತು ಒಂದಿ ಸ್ವಲ್ಪ ಅನ್ನ ಒಂದಿಷ್ಟು ಹಾಲು ಉಣ್ಣೋದು, ಯಾವಾಗಲೂ ಸಹಿತ ಸಿದ್ಧಾರೂಢಪ್ಪಗಳು ಹೇಳಿದಂಥ ಮಂತ್ರವನ್ನು ಜಪಿಸ್ಕೋತ ಆರು ತಿಂಗಳು ಕಳೆದ್ರಂತ ನೋಡ್ರಿ. ಮುಂದೆ ಆರು ತಿಂಗಳು ಆದ ನಂತರ ಶಿವರಾತ್ರಿ ಟೈಮಕ್ಕೆ ಬೆಂಗಳೂರಿನ ಭಕ್ತರು ಬಂದಿರ್ತಾರೆ. ಅವರು ಆಯಿಯವರನ್ನು ತಮ್ಮ ಊರಿಗೆ ಕರ್ಕೊಂಡು ಹೋಗ್ತಾರೆ ಬೆಂಗಳೂರಿಗೆ. ಅಲ್ಲಿ ಆಯಿಯವರು ಪ್ರವಚನ ಮಾಡ್ತಾರೆ. ಆವಾಗ ಅಲ್ಲಿ ಬೆಂಗಳೂರಿನೊಳಗೆ ಒಬ್ಬ ವ್ಯಕ್ತಿ ಕೇಳ್ತಾನೆ, ನೀವೇನು ಪ್ರವಚನ ಹೇಳಾಕತ್ತಿರಲ್ಲ, ನಿಮ್ಗೆ ಕಾಣಿಕೆ ಎಷ್ಟು ಕೊಡಬೇಕು ಅಂತ ಕೇಳ್ತಾನ. ಆವಾಗ ಆಯಿಯವರು ಹೇಳ್ತಾರೆ, ನಾ ಹೇಳೋದನ್ನು ಮನಸ್ಸು ಕೊಟ್ಟ ಕೇಳಬೇಕು, ನಾ ಹೇಳುವಾಗ ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಾ ಮಾಡಬೇಕು, ಇದಕ್ಕಿಂತ ಹೆಚ್ಚಿನ ಕಾಣಿಕೆ ನನಗೇನೂ ಬೇಡ ಅಂತ ಹೇಳಿದಂಥ ಪುಣ್ಯಾತ್ಮರು ಈ ಕಲಾವತಿ ಆಯಿಯವರು. ಸಿದ್ಧಾರೂಢಪ್ಪಗಳು ಕಲಾವತಿ ಅಂತ ಹೇಳಿಕರ ಹೆಸರಿಟ್ಟು ಇವತ್ತು ನಿನ್ನ ಪ್ರವಚನ ನಡೀಲಿ ಅಂತ ಹೇಳಿದ್ರಂತ ನೋಡ್ರಿ. ಸ್ವತಃ ತಾವು ಆಯಿಯವರನ್ನು ಮುಂದೆ ಕುಂಡ್ರಿಸ್ಕೊಂಡು ಅವರ ಕೈ ಅವರ ಬಾಯಿಂದ ಪ್ರವಚನವನ್ನು ಕೇಳಿದರು. ಆಯಿಯವರು ಎರಡೂವರೆ ತಾಸು ನಿರರ್ಗಳವಾಗಿ ಆತ್ಮಸಾಕ್ಷಾತ್ಕಾರದ ಒಂದು ಮಾತುಗಳನ್ನು ಮಾತಾಡಿದರು. ಅದರಿಂದ ಸಿದ್ಧಾರೂಢರು ಸಂತೋಷಪಟ್ಟರು. ಅಲ್ಲಿದ್ದಂಥ ಮಹಾತ್ಮರೆಲ್ಲರೂ ಧನ್ಯರು ಧನ್ಯರು ಅಂತಂದ್ರಂತ ಆಯಿಯವರನ್ನು ನೋಡಿ. ಹಂಗೆ ಬೆಂಗಳೂರು ಅಷ್ಟೇ ಅಲ್ಲದೆ ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಎಲ್ಲ ಕಡೆಯೂ ಸಹಿತ ಹನ್ನೆರಡು ವರ್ಷ ಸಂಚಾರ ಮಾಡಿ ಕಡಿಕ ಹತ್ತೊಂಬತ್ತು ನೂರ ನಲವತ್ತೆರಡರೊಳಗೆ ರಾಮನವಮಿ ಕಾರ್ಯಕ್ರಮಕ್ಕೆ ಬೆಳಗಾವಿಗೆ ಬಂದಿರ್ತಾರೆ ಕಲಾವತಿ ಆಯಿಯವರು. ಆವಾಗ ಶಾಂತಾಕ್ರೋಸ್ನೊಳಗಿರುವಂಥ ಎಂ ಶಿವರಾವ್ ಅನ್ನುವಂಥ ಪುಣ್ಯಾತ್ಮರಿಗೆ ಒಂದು ದೃಷ್ಟಾಂತ ಆಗ್ತೈತಿ. ಏನಂದ್ರೆ, ಅವರ ಕನಸಿನೊಳಗೆ ಸ್ವತಃ ಸಿದ್ಧಾರೂಢಪ್ಪಗಳು ಬಂದು ಬೆಳಗಾವಿಯೊಳಗೆ ಅನಗೋಳದೊಳಗೆ ಒಂದು ಜಾಗ ತೋರಿಸಿ, ಈ ಜಾಗ ನೀನು ಖರೀದಿ ಮಾಡಿ ಕಲಾವತಿ ಅವರಿಗೆ ದಾನವನ್ನು ಮಾಡಬೇಕು ಅಂತ ಸಿದ್ಧಾರೂಢರು ಆಜ್ಞೆ ಮಾಡ್ತಾರೆ ಸ್ವಪ್ನದೊಳಗೆ. ಎಂ ಶಿವರಾವ್ ಅವರು ಆಯಿಯವರಂತೆ ಬಂದು ತಮ್ಮ ದೃಷ್ಟಾಂತವನ್ನು ಹೇಳ್ತಾರೆ. ಆಯಿಯವರಂತಾರೆ, ನೀವು ಸುಳ್ಳು ಹೇಳಕತ್ತೀರಿ ಅಂತ ನಾ ಹೇಳೋದಿಲ್ಲ, ಆದರೆ ನನಗೂ ಹೊಳ್ಳಿ ದೃಷ್ಟಾಂತ ಆಗೋ ಮಠ ನಾ ಅದನ್ನು ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳ್ತಾರೆ. ಅವತ್ತನ ಸಿದ್ಧಾರೂಢಪ್ಪಗಳು ರಾಮನವಮಿ ದಿವಸನ ಅವರ ಸ್ವಪ್ನದೊಳಗೆ ಬಂದು ಹೇಳ್ತಾರೆ, ನಾನು ಅವನಿಗೆ ಒಂದು ಜಾಗ ನಿನಗೆ ಕೊಡಸಂತ ಹೇಳಿದ್ದೀನಿ, ಆ ಜಾಗ ಸ್ವೀಕಾರ ಮಾಡು, ಅಲ್ಲಿ ನಿನ್ನ ಪ್ರವಚನ ಕಾರ್ಯ ಆರಂಭ ಆಗಲಿ, ಅದು ಒಂದು ದೊಡ್ಡ ಅಧ್ಯಾತ್ಮದ ಶಕ್ತಿಯ ಕೇಂದ್ರವಾಗಿ ಜಗತ್ತಿನೊಳಗೆ ಪ್ರಖ್ಯಾತವಾಗತೈತಿ ಅಂತ ಹೇಳಿ ಕರ್ ಸಿದ್ಧಾರೂಢಪ್ಪಗಳು ಆಯಿಯವರಿಗೂ ಸಹಿತ ದೃಷ್ಟಾಂತದೊಳಗೆ ಹೇಳ್ತಾರೆ. ಆವಾಗ ಆಯಿಯವರು ಆ ಒಂದು ಸ್ಥಳವನ್ನು ಸ್ವೀಕಾರ ಮಾಡಿ ಅಲ್ಲಿ ಒಂದು ಆಶ್ರಮವನ್ನು ಕಟ್ಟಿ ಅದಕ್ಕೆ ಹರಿಮಂದಿರ ಅಂತ ಕರೆದರು. ಅದ ಅನಗೋಳದೊಳಗಿರುವಂಥ ಆಯಿಯವರ ಪುಣ್ಯಕ್ಷೇತ್ರ ಹರಿಮಂದಿರ. ಎಂಥ ಒಂದು ಆಯಿಯವರ ಜ್ಞಾನ ಅಂತ, ಸಾಕ್ಷಾತ್ ಸರಸ್ವತಿ ಪಾರಮಾರ್ಥ ಮಾರ್ಗ ಪ್ರದೀಪ ಅನ್ನುವಂಥ ಮೊಟ್ಟ ಮೊದಲ ಪುಸ್ತಕವನ್ನು ಆಯಿಯವರು ತಮ್ಮ ಒಂದು ಆಶ್ರಮದ ಮುಖಾಂತರವಾಗಿ ಪ್ರಚಾರ ಮಾಡಿದರು. ಹನ್ನೆರಡು ವರ್ಷ ಸಂಚಾರದೊಳಗೆ ಯಾವ ಯಾವ ಒಂದು ಮಹಾತ್ಮರು ಭೇಟಿಯಾದರು, ಏನು ಏನು ಅವರು ಉಪದೇಶ ಮಾಡಿದ್ರು ಅದನ್ನೆಲ್ಲವನ್ನು ಹೇಳಿ ಕಡೀಕ ಒಂದು ನಿರ್ಣಯ ಮಾಡಿದರು. ಏನಂತಂದ್ರೆ, ಭಜನೆ ಐತಲ್ಲ, ಇದು ವಿಶೇಷವಾದಂಥದ್ದೈತಿ, ಅದಕ್ಕಾಗಿ ಪ್ರವಚನಕ್ಕಿಂತಲೂ ಸಹಿತ ಭಜನೆ ಒಳಗಿರುವಂತಹ ಶಕ್ತಿ ವಿಶೇಷ ಅಂತ ಹೇಳಿ ತಿಳಿದು ಎಲ್ಲ ಭಕ್ತರಿಗೂ ಸಹಿತ ನಾಮಸ್ಮರಣೆ ಭಜನೆಯನ್ನು ಮಾಡುವುದನ್ನು ಹೇಳಿಕೊಟ್ರು. ಇವತ್ತಿನ ಮಟಾನೂ ಸಹಿತ ಆಯಿಯವರ ಸನ್ನಿಧಾನದೊಳಗೆ ನಡೆಯುವಂತಹ ಭಜನೆಯನ್ನು ಕೇಳಿ ಎಷ್ಟೋ ಜನ ಮುಕ್ತರಾಗಿದ್ದಾರೆ. ನಾನೂ ಎಷ್ಟೋ ಸಾರಿ ಆ ಪುಣ್ಯಕ್ಷೇತ್ರಕ್ಕೆ ಹೋಗಿ ಆ ಭಜನೆಯಲ್ಲಿ ಪಾಲ್ಗೊಂಡು ಬಂದಿದ್ದು ನನ್ನ ಭಾಗ್ಯ. ಅಂಥ ಆಯಿಯವರು ಎಷ್ಟೆಷ್ಟೋ ಕಷ್ಟಗಳನ್ನು ಜೀವನದೊಳಗೆ ಅನುಭವಿಸಿದರು, ಪ್ರಾರಬ್ಧ ಅಂತೇಳಿ ಸ್ವೀಕರಿಸಿದರು. ಸಿದ್ಧಾರೂಢರಲ್ಲಿನ ಕೃಷ್ಣ ಭಗವಂತನನ್ನು, ಕೃಷ್ಣನಲ್ಲಿಯೇ ಸಿದ್ಧಾರೂಢರನ್ನು ಕಂಡಂಥ ಪುಣ್ಯಾತ್ಮರು ಆಯಿಯವರು. ಯಾವ ಜಾತಿ ಅಂತ ಕೇಳಲಿಲ್ಲ, ಯಾವ ಧರ್ಮ ಅಂತ ಕೇಳಲಿಲ್ಲ. ಯಾರ ಹಸದು ಬಂದಾರೋ ಅವರಿಗೆ ಊಟ ಮಾಡಿಸಿದರು, ಅವರ ಸಂಶಯಗಳನ್ನು ನಿವಾರಣೆ ಮಾಡಿದರು, ಅವರಿಗೆ ಆತ್ಮಬೋಧನೆಯನ್ನು ಮಾಡಿ ಜೀವನದೊಳಗೆ ಅವರಿಗೆ ಉತ್ಸಾಹವನ್ನು ತುಂಬಿದರು. ಅಂಥ ಆಯಿಯವರು, ಕಲಾವತಿ ಆಯಿಯವರು ದೊಡ್ಡ ಪುಣ್ಯಾತ್ಮರು. ಅಜ್ಞಾನಿ ಜನಜಾಲೇ ಅಪಾರ, ಮನೋನಿ ಕರಾಯ ತದೋದ್ಧಾರ, ನರರೂಪೇ ಪೃಥ್ವೀವರ ಸಾಂಬ ಸದಾಶಿವ ಅವತರಳ ಅಂಥೇಳಿ ಸಿದ್ಧಾರೂಢಪ್ಪನ ಬಗ್ಗೆ ಹೇಳಿದರು. ಅಜ್ಞಾನವನ್ನು ಕಳೀಲಿಕ್ಕೆ ಸಾಕ್ಷಾತ್ ಪರಮೇಶ್ವರ ಭೂಮಿಗೆ ಇಳಿದು ಬಂದ ಸಿದ್ಧಾರೂಢನ ರೂಪದಿಂದ ಅಂತಂದರು. ಗುರುರಾಯ ತವ ಸ್ಮರಣ ಪ್ರತಾಪಿ ಸಕಲ ದುರಿತೆ ಜಳಾಲಿ, ಗುರುರಾಯ ತವ ಚಿಂತನ ಪ್ರತಾಪಿ ಸಮೂಲ ಚಿಂತಾಪಳಾಲಿ, ಗುರುರಾಯ ತವ ಬೋಧ ಪ್ರತಾಪಿ ಅಹಂ ಮಮತಾಗಳಾಲಿ, ಗುರುರಾಯ ತವ ಕೃಪಾ ಕಟಾಕ್ಷಿ ವೃತ್ತಿ ಸ್ವರೂಪಿ ಮುರಾಲಿ ಅಂತ ಹೇಳಿಕಾರ ಆಯಿಯವರು ಬಹಳ ವಿಶೇಷವಾಗಿ ಹೇಳಿದರು. ಹಿಂಗೆ ಆಯಿಯವರು ಸಿದ್ಧಾರೂಢಪ್ಪನ ಕೀರ್ತಿಯನ್ನು ಜಗತ್ತಿಗೆ ಸಾರಿದರು. ಕೃಷ್ಣ ಭಗವಂತನನ್ನು ಸರ್ವತ್ರದಲ್ಲಿನೂ ಕಂಡರು. ಅವರು ಹಾಕಿಕೊಟ್ಟ ದಾರಿ ಒಳಗೆ ನಡೆದಂಥವರೆಲ್ಲರೂ ಸಹಿತ ಉದ್ಧಾರವಾದರು. ಇವತ್ತಿನ ಮಠಾನು ಸಹಿತ ಆಯಿಯವರ ಬಗ್ಗೆ ಭಕ್ತರು ಭಾಳ ಚಂದ ಹೇಳ್ತಾರೆ. ಅಂದ್ರೆ, ಕಿತೀಹಿ ಮೋಟಿ ಸಮಸ್ಯೆ ಅಸೂದೆ ಆಯಿ ತುಮಚಾ ನಾವಾತಚ ಸಮಾಧಾನ ಆಹೇ ಅಂತ.
ಎಷ್ಟು ದೊಡ್ಡ ಕಷ್ಟ ಜೀವನದೊಳಗಿದ್ರೂ ಸಹಿತ ತಾಯಿ ನಿನ್ನ ನಾಮದೊಳಗೆ ವಿಶೇಷವಾದಂಥ ಆನಂದ ಐತಿ ಅಂತ ಹೇಳಿಕ್ಯಾರ ಭಕ್ತರು ಆಯಿಯವರನ್ನು ಗುಣಗಾನ ಮಾಡ್ತಾರೆ ಇವತ್ತಿನ ಮಠನೂ ಸಹಿತ. ಫೆಬ್ರವರಿ ಎಂಟನೇ ತಾರೀಕು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರೊಳಗೆ ಮಾಘ ಶುದ್ಧ ಪ್ರತಿಪದ ದಿವಸ ಮಹಾಸಮಾಧಿಯನ್ನು ಆಯಿಯವರು ತಗೊಂಡಿದ್ದಾರೆ. ಇವತ್ತಿನ ಮಠನೂ ಸಹಿತ ಸಿದ್ಧಾರೂಢರ ಒಂದು ನಾಮಸ್ಮರಣೆ, ಕೃಷ್ಣ ಭಗವಂತನ ಒಂದು ಉಪಾಸನೆ ಆ ಪುಣ್ಯಕ್ಷೇತ್ರದಲ್ಲಿ ನಡೀತೈತಿ. ಅಂತಹ ಕಲಾವತಿ ಆಯಿಯವರ ದಿವ್ಯ ಚರಣಾರವಿಂದಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ಆಯಿಯವರು ಹೇಳಿದಂಗೆ ಹೇಳುವುದನ್ನು ಲಕ್ಷ್ಯ ಕೊಟ್ಟ ಕೇಳೋನು, ಹೇಳುವಾಗೇನಾದರೂ ತಪ್ಪಾಗಿದರೆ ಕ್ಷಮಾ ಮಾಡೋನು. ಇಂತಹ ಗುಣಗಳನ್ನು ನಾವು ಬೆಳೆಸಿಕೊಂಡು ಉದ್ಧಾರ ಆಗೋನು. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನಲೀಲಾಮೃತ ಅನ್ನುವಂತಹ ಪುಣ್ಯವಾದಂಥ ಸಿದ್ಧಾರೂಢ ಅಪ್ಪನವರನ್ನು ಕುರಿತಾದಂಥ ಗ್ರಂಥ. ಈ ಒಂದು ಗ್ರಂಥದೊಳಗೆ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ವಿಶೇಷವಾಗಿ ಸಿದ್ಧಾರೂಢ ಅಪ್ಪನ ಮಹಿಮೆಗಳನ್ನು, ಲೀಲೆಗಳನ್ನು ಹೇಳ್ಕೋತ ಹೊಂಟಾರ. ಅದರೊಳಗೆ ಇವತ್ತು ಮೂವತ್ತೆರಡನೆಯ ಭಾಗವನ್ನು ನಾವು ನೋಡೋದು. ಹತ್ತೊಂಬತ್ತು ನೂರ ಐದು ಆರನೆಯ ವರ್ಷ ಇರಬೇಕು. ಸಿದ್ಧರ ಸಮಾಧಿ ಕಟ್ಟಡದ ಕಾರ್ಯ ಜೋರಿನಿಂದ ನಡೆದಿತ್ತು. ಐದು ಮೊಳ ಉದ್ದ, ಐದು ಮೊಳ ಅಗಲ, ಒಂದು ಮೊಳ ಎತ್ತರವಿರುವಂಥ ದೊಡ್ಡ ಬಂಡೆಗಲ್ಲಿನ ಮೇಲೆ ಗೋಪನಕೊಪ್ಪದ ವಡ್ಡರು ಹಾವಿನ ಚಿತ್ರ ಬಿಡಿಸಿದ್ದರು. ಒಂದು ಆ ಬಂಡೆಗಲ್ಲು ಒಂದು ಅಂಕಣವನ್ನೇ ತುಂಬುತ್ತಿತ್ತು. ಅದರ ಕಾರ್ಯವೆಲ್ಲ ಮುಗಿದಿತ್ತು. ಅದನ್ನು ಮೇಲೇರಿಸುವ ಕಾರ್ಯ ನಡೆಯಬೇಕಿತ್ತು. ಪ್ರವಚನವನ್ನು ಮುಗಿಸಿ ಸಿದ್ಧರು ಅಲ್ಲಿಗೆ ಬಂದರು. ಕಾರ್ಯದಲ್ಲಿ ನಿರತರಾದ ವಡ್ಡರಿಗೆ ಯಾವಾಗ ಈ ಕಲ್ಲನ್ನು ಮೇಲೆ ಹೇರುತ್ತೀರೋ ಎಂದು ಸಿದ್ಧರು ಕೇಳಿದರು. ಆಗ ಆ ಭಕ್ತರು ನಾಳೆ ನಾವು ಹೇರುತ್ತೇವೆ ಎಂದರು. ಕೂಡಲೇ ಸಿದ್ಧರು ಒಂದು ಮಗ್ಗುಲಿಗೆ ಹೊರಳಿ ನಗುತ್ತಾ, ಭಕ್ತರು ಈ ಕಲ್ಲನ್ನು ಮ್ಯಾಲ ತಾವ ಹೇರ್ತಾರಂತ ಹೇಳಿ ತಮ್ಮಷ್ಟಕ್ಕೆ ತಾವ ನಕ್ಕರು. ಆವಾಗ ಒಂದು ಮಾತಂದ್ರಂತ, ಈ ಒಂದು ಕ್ಷೇತ್ರದಲ್ಲಿ ಪರಮಾತ್ಮನ ಆಜ್ಞೆ ಇರಲಾರ್ದ ಒಂದು ಹುಲ್ಲು ಕಡ್ಡಿನೂ ಅಳೆಗಾಡುವುದಿಲ್ಲ ಅಂತ ಅಂದರು. ಅಲ್ಲಿ ಒಬ್ಬ ಹಿರಿಯ ಮನುಷ್ಯ ಕುಂತಿದ್ದ. ಸಲುಗೆಯಿಂದ ಸಿದ್ಧಾರೂಢರನ್ನ ಕೇಳಿದ, ಹಿಂಗ್ಯಾಕೆಪ್ಪ ಏನು ಅನ್ನಕತ್ತೀರಿ ನೀವು, ತಿಳಿವಲ್ತು ಅಂದ. ಆವಾಗ ಸಿದ್ಧಾರೂಢರು ಅಂದ್ರಂತ, ಇವರೆಲ್ಲರೂ ನಾಳೆ ನಾವು ಹೇರ್ತೇವೆ ಮ್ಯಾಲ ಕಲ್ಲಂದರು, ಅದಕ್ಕೆ ಆ ಕಲ್ಲನ್ನು ಮ್ಯಾಲೆ ಹೇರಾಕ ಸಾಕ್ಷಾತ್ ಶಿವನ ಬರ್ತಾನ ನಾಳೆ. ಸಮಾಧಿ ಮಂದಿರ ಕಲ್ಲು ಜೋಡಿಸಲು ಶಿವನನ್ನೇ ಕರೆದ ಶಿವಯೋಗಿ, ಕೈಲಾಸ ಮಂಟಪ ಕಟ್ಟಿದ ಕಾಳನ ಮರಣ ತಪ್ಪಿಸಿದ ಮಹಾಯೋಗಿ ಅಂತ ಸಿದ್ಧಾರೂಢಪ್ಪನ ಕೊಂಡಾಡ್ತಾರೆ ಭಕ್ತರು. ಈಗೇನು ಸಿದ್ಧಾರೂಢಪ್ಪನ ಒಂದು ಸಮಾಧಿ ಮಂದಿರ ಮುಖ್ಯ ಅಂಕನ ಮಧ್ಯಭಾಗದ್ದು ಈಗ ಸಣ್ಣದ ಕಂಚಿನ ಮೂರ್ತಿ ಐತಿ ಸಿದ್ಧಾರೂಢಪ್ಪಂದಲ್ಲಿ. ಮ್ಯಾಲ ಸುಂದರವಾದಂತಹ ಹಾವಿನ ಚಿತ್ರ. ವಡ್ಡರ ಹುಚ್ಚಪ್ಪನ ಒಂದು ಮೇಲ್ವಿಚಾರಣೆಯಲ್ಲಿ ಎಲ್ಲ ಭಕ್ತರು ಸೇರಿಸಿ ಆ ಕಲ್ಲನ್ನು ಕೆತ್ತಿದಾರ. ಯಾವಾಗ ಮ್ಯಾಲೆ ಹೇರ್ತೀರಪ್ಪ ಅಂದಾಗ ನಾಳೆ ಹೇರ್ತೇವೆ ಅಂದಾಗ, ನಾಳೆ ನೀವು ಹೇರುದಿಲ್ಲಪ್ಪ, ಸ್ವತಃ ಪರಮಾತ್ಮನ ಅದನ್ನು ಹೇರಾಕೆ ಬರ್ತಾನ ಅಂಥೇಳಿ ಸಿದ್ಧಾರೂಢರು ಹೇಳಿ ಹೋದರು. ಮರನೇ ದಿನ ಏನಾತಂದ್ರೆ ನೂರಾರು ಜನ ಸೇರಿದರು. ಬಲವಾದಂಥ ಹಗ್ಗಗಳನ್ನು ಸರಪಳಿಗಳನ್ನು ತಂದರು, ಗಟ್ಟಿಯಾಗಿ ಕಟ್ಟಿದರು. ಯಾವ ಯಂತ್ರದ ಆಸರಿನೂ ಆವಾಗಿರಾಕಿಲ್ಲ. ಕೇವಲ ಮನುಷ್ಯನ ಶಕ್ತಿಯನ್ನೇ ನಂಬಿಕೊಂಡು ಎಲ್ಲರೂ ಬಂಡೆಗಲ್ಲನ್ನು ಏರ್ಸಾಕ ಆರಂಭ ಮಾಡಿದರು. ಎಲ್ಲರೂ ಓಂ ನಮಃ ಶಿವಾಯ ಅಂಥೇಳಿ ಮಂತ್ರವನ್ನು ಜೋರಾಗಿ ಉಚ್ಚಾರ ಮಾಡ್ತಿದ್ರು. ಭಕ್ತಿ ಎಲ್ಲರ ಮೈ ತುಂಬಿತು. ಒಕ್ಕೂರಿನಿಂದ ಕೂಗುವ ಶಿವಮಂತ್ರದಿಂದ ಎಲ್ಲರ ತೋಳುಗಳಲ್ಲಿ ಬಲ ಬಂದಂಗಾತಂತ. ಕಲ್ಲು ಮೆಲ್ಲನ ಮ್ಯಾಲೆ ಏರಾಕತ್ತು. ಕಲ್ಲು ಮ್ಯಾಲೆ ಹೋದಂಗೆ ಹೋದಂಗೆ ಆ ಭಕ್ತರ ಹರ್ಷ ಇಮ್ಮಡಿ ಆಕಾಕತ್ತು, ಉತ್ಸಾಹ ಒಕ್ಕಾಕತ್ತು. ಅಷ್ಟರೊಳಗೂ ಸಿದ್ಧಾರೂಢ ಪೋಳು ಮ್ಯಾಲೆ ಏರಿದಂಥ ಕಲ್ಲಿನ ಕೆಳಗೆ ಬಂದು ನಿಂತುಬಿಟ್ರು. ಭಕ್ತರು ಹೇಳಾಕತ್ತಾರ, ಯಪ್ಪ ಬುಡಕ್ಕೆ ನಿಲ್ಲಬೇಡ್ರಿ ಅಂಥೇಳಿ ಸೊನ್ನೆ ಮಾಡಿ ಹೇಳಾಕತ್ತಾರ, ನೀವು ಸುಮ್ಮನೆ ಏರಿಸ್ರಿಪ್ಪ ಅಂತ ಹೇಳಿಕಾರ. ಕಲ್ಲು ಮ್ಯಾಲೆ ಏರೈತಿ, ಇನ್ನೇನು ಒಂದು ನಾಲ್ಕು ಇಂಚ್ ಏರಿದ್ರೆ ಕಲ್ಲು ಕೊಂಡಿರ್ಬೇಕು. ಅಷ್ಟರೊಳಗೆ ಚಟ್ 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 ಅಂತೇಳಿ ಸಪ್ಪಳಾಗಿದ್ದ ಎಲ್ಲ ಸರ್ಪಳಿ ಹಗ್ಗ ಹರಿದು ಬಿಟ್ಟು. ಮಿಶ್ರಿಕೋಟಿ ಬಡಿಗರ ಕಾಳಪ್ಪ, ಮುಂಬೈಯಿಂದ ಬಂದಂಥ ಮೇಸ್ತ್ರಿ, ಗೋಪನಕೊಪ್ಪದ ವಾಡ್ರ ಹುಚ್ಚಪ್ಪ, ಹುಚ್ಚರಂಗ ನಿಂತು ಬಿಟ್ರಂತ. ಕಲ್ಲ ಕಪ್ಪರಿಸಿ ಕೆಳಗೆ ಬಿತ್ತು. ಕೆಳಗಿದ್ದಂತಹ ಜನರಿಗೆ ಸಿದ್ಧಾರೂಢಪ್ಪಗೆ ಏನು ತೊಂದರೆ ಬಂತು ಅಂತ ಹೇಳಿಕಾರ ಗಾಬರಿಯಾಗಿ ಕಣ್ಣು ಕಿವಿ ಮುಚ್ಕೊಂಡಾರ. ಒಂದು ಕ್ಷಣ ಮ್ಯಾಲೆ ನೋಡ್ತಾರ, ಒಂದು ಸಣ್ಣದ ಎಳಿ ಸರಪಳಿ ಹಿಡಿದತ್ತದನ್ನು. ಸಿದ್ಧಾರೂಢಪ್ಪಗಳು ಹೇಳಾಕತ್ತಾರ, ಚಿಂತೆ ಮಾಡಬೇಡ್ರು ಅಂಥೇಳಿ ಎರಡೂ ಕೈಯನ್ನು ಮ್ಯಾಲೆ ಎತ್ತಿ ನಿಂತು ಬಿಟ್ರು ಸಿದ್ಧಾರೂಢರು. ಚಿಂತೆ ಮಾಡಬೇಡ್ರು, ಶಿವ ಕಾಯ್ತಾನೆ ಅಂತ ಹೇಳಿ ಹೋಗ್ರಿ ಮ್ಯಾಲೆ ಹತ್ತಿ ಹೊಳ್ಳಿ ಸರಪಳಿ ಹಗ್ಗ ಕಟ್ಟ್ರಿ ಹಗ್ ಕಲ್ಲಿಗೆ ಅಂದರು. ಮತ್ತು ಅಲ್ಲಿದ್ದಂಥವ್ರು ಮ್ಯಾಲೆ ಹತ್ತಿ ಸರಪಳಿ ಕಟ್ಟಿದರು, ಹಗ್ಗ ಕಟ್ಟಿದರು. ಸಿದ್ಧಾರೂಢ ಗಟ್ಟಿ ಹಿಡ್ಕೊಡ್ರಿಪ್ಪ ಅಂಥೇಳಿ ತಮ್ಮ ಎರಡೂ ಕೈಗಳನ್ನು ಕೆಳಗೆ ಮಾಡ್ತಾರ. ಆ ಸರಪಳಿ ಮತ್ತು ಹಗ್ಗದ ಮೇಲೆ ಭಾರ ಬಿತ್ತು. ಜನರಿಗೆ ಗೊತ್ತಾತು, ಈ ಏನು ಮ್ಯಾಲೆ ತೇಲಾಡಕತ್ತಿತ್ತಲ್ಲ ಒಂದು ಸಣ್ಣ ದಾರದಂಥ ಸರಪಳಿ ಮ್ಯಾಲೆ, ಆ ಸರಪಳಿ ಹಿಡಿದ್ರಕ್ಕಿಲ್ಲಿದನ್ನು ನಮ್ಮಪ್ಪ ಸಿದ್ಧಾರೂಢನ ಹಿಡಿದಿದ್ದ ಅಂತ ಆನಂದ ಬಾಷ್ಪಗಳನ್ನು ಸುರಿಸಿ ಅಷ್ಟ ಹುಮ್ಮಸ್ಸಿನಿಂದ ಎಲ್ಲರೂ ಓಂ ನಮಃ ಶಿವಾಯ, ಸದ್ಗುರು Siddharoodha Swamy ಮಹಾರಾಜ್ ಕಿ ಜೈ ಅಂಥೇಳಿ ಎಲ್ಲರೂ ಕಲ್ಲು ಮ್ಯಾಲೆ ಹೇರಿದ್ರು ನೋಡ್ರಿ. ಅದನ್ನು ಹೇರಿದರು. ಆವಾಗ ಮಿಶ್ರಿಕೋಟಿ ಕಾಳಪ್ಪಗೆ ಕಾಳ್ಯ ಅಂತಿದ್ರಂತೆ. ಮತ್ತು ಹುಲಕೋಟಿ ಊದುಗೌಡ್ರು ಗಿರಿಯಪ್ಪ ಗೌಡ್ರು ಏನಿದ್ರಲ್ಲ ಅವರಿಗೆ ಗಿರಿಯ ಅಂತಿದ್ರಂತೆ ಸಿದ್ಧಾರೂಢಪ್ಪಗಳು. ಏ ಕಾಳ್ಯ, ಏ ಗಿರಿಯ, ಕಪಿಗಳು ಲಂಕಿಗೆ ಸೇತುವೆ ಕಟ್ಟಿದು ಏನೋ ಅಂತಂದರು. ಯಪ್ಪ ಹೌದ್ರಿ ಇಲ್ಲೋ ಅಂದ್ರಂತ. ಮತ್ತು ಆ ಕಪಿಗಳ ಶರೀರದಲ್ಲಿ ಶಿವಶಕ್ತಿ ಸ್ವರೂಪನಾದಂಥ ಆ ಶ್ರೀರಾಮಚಂದ್ರನ ಪ್ರೇರಣಾ ರೂಪದಿಂದ ಪ್ರವೇಶ ಮಾಡಿದ್ದಪ್ಪ. ಆ ಪ್ರಭು ಶಕ್ತಿನ ತನ್ನ ಕಾರ್ಯವನ್ನು ತಾ ಮಾಡಿಕೊಂಡಿತ್ತಪ್ಪ. ಅದರಂಗ ಆ ದೇವರು ನಿಮ್ಮಂಥ ನಿರ್ಮಲ ಮನಸ್ಸಿನ ಭಕ್ತರ ಮನಸ್ಸಿನೊಳಗೆ ಮೂಡಿ ತನ್ನ ಕಾರ್ಯವನ್ನು ತಾ ಮಾಡ್ಕೊಳ್ತಾನಪ್ಪ. ನಾ ಮಾಡಿದೆನು ಅನ್ನುವ ಅಹಂಕಾರ ಯಾರೊಳಗೂ ಮೂಡಬಾರದಪ್ಪ. ನಿರಹಂಕಾರದಿಂದ ಯಾರು ಇರ್ತಾರೋ ಅವರ ಸಂಪೂರ್ಣ ಕಾರ್ಯವನ್ನು ಸಾಕ್ಷಾತ್ ಭಗವಂತನ ಮಾಡ್ತಾನೋ ಅಂಥೇಳಿ ಸಿದ್ಧಾರೂಢಪ್ಪಗಳು ಅಲ್ಲಿನೂ ಸಹಿತ ಒಂದು ಉಪದೇಶವನ್ನು ಮಾಡಿದರು. ಜೀವನದೊಳಗೆ ಹೆಂಗೆ ಬದುಕಬೇಕು ಅನ್ನೋ ಮಾರ್ಗವನ್ನು ಹೇಳಿದರು ನೋಡ್ರಿ. ಹೆಜ್ಜೆ ಹೆಜ್ಜೆಗೂ ಸಹಿತ ಮಾಡಿದೆನೆನ್ನುವುದು ಮನದಲ್ಲಿ ಹೊಳೆದರೆ ಏರಿಸಿ ಕಾಡಿತ್ತು ಶಿವನ ಡಂಗುರ ಅಂಥೇಳಿ ಬಸವಣ್ಣವರು ಹೇಳಿದಂಗೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣವುಳ್ಳೊಡೆ ಕೂಡಿಕೊಂಡಿರ್ಪ ನಮ್ಮ ಕೂಡಲ ಸಂಗಮ ದೇವ ಅಂಥೇಳಿ ಬಸವಣ್ಣವರು ಹೇಳಿದಂಗೆ ಸಿದ್ಧಾರೂಢಪ್ಪಗಳು ಇಲ್ಲಿ ಅದನ್ನೇ ಹೇಳಕತ್ತಾರ. ಯಾರು ಯಾವ ಕಾರ್ಯವನ್ನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ಹುಲ್ಲು ಕಡ್ಡಿ ಅಳಿಗಾಡಬೇಕಾದ್ರೂ ಸಹಿತ ಭಗವಂತನ ಪ್ರೇರಣೆ ಬೇಕು. ಹಂಗೆ ನಾ ಮಾಡ್ತೇನೆ ಅನ್ನುವಂಥ ಭಾವ ನಿಮ್ಮೊಳಗಿದ್ರೆ ಅದನ್ನು ತೆಗೆದು ಹಾಕ್ರಿಪ್ಪ ಅಂಥೇಳಿ ಸದ್ಬೋಧೆಯನ್ನು ಮಾಡ್ತಾರೆ ಸಿದ್ಧಾರೂಢಪ್ಪಗಳು. ಅದಕ್ಕೆ ನಾವು ಎಷ್ಟೋ ಶ್ರೀಮಂತರಿರವಾಲಿವ್ಯಾಕ, ಮತ್ತು ಎಷ್ಟೋ ದೊಡ್ಡ ಅಧಿಕಾರಿಗಳಿರವಾಲಿವ್ಯಾಕ, ಎಷ್ಟೋ ಸದೃಢರಿರವಾಲಿವ್ಯಾಕ, ಯಾವುದ್ರ ಬಗ್ಗೆಯೂ ನಮ್ಮೊಳಗೆ ಅಹಂಕಾರವನ್ನು ಇಟ್ಕೊಳ್ಳೋದು ಬೇಡ. ನಿರಹಂಕಾರಿಗಳಾಗಿ ಬದುಕಿ ಸದ್ಗುರುವಿನ ಚಿಂತನೆಯನ್ನು ಮಾಡಿ ಅವನ ಗುಣಗಾನವನ್ನು ಮಾಡಿ ನಾವು ಮುಕ್ತರಾಗಿ ಹೋಗೋದು. ಕಲಾವತಿ ಆಯಿಯವರು ಹೆಂಗೆ ಆ ಒಂದು ನಿಷ್ಕಾಮವಾದಂಥ ಸೇವೆಯನ್ನು ಮಾಡಿ ಗುರು ಕರುಣೆಯನ್ನು ಪಡ್ಕೊಂಡು ಜೀವನದಲ್ಲಿ ಬಂದಂಥ ಎಲ್ಲ ಕಷ್ಟಗಳನ್ನು ಧೈರ್ಯದಿಂದ ಎದುರಿಸಿ ದೇವರಾಗಿ ತಮ್ಮನ್ನು ನಂಬಿದಂಥ ಭಕ್ತರನ್ನೂ ಸಹಿತ ದೇವರನ್ನಾಗಿ ಮಾಡಕತ್ತಾರ. ಅಂತಹ ಕಲಾವತಿ ಆಯಿಯವರ ಶ್ರೀಚರಣಕ್ಕೆ, ಸದ್ಗುರು ಸಿದ್ಧಾರೂಢಪ್ಪನ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮನಗಳನ್ನು ಸಲ್ಲಿಸಿ ನಾವು ಶಾಂತರಾಗೋಣ.